ಬೆಳೆಗಾರರು ಮತ್ತೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ದರೋಡೆ ಜಾಸ್ತಿ ಆಗ್ತಾ ಇದೆ. ಹೋಮ್ ಮಿನಿಸ್ಟ್ರು ಕಾಣೆ ಆಗ್ಬಿಟ್ಟಿದ್ದಾರೆ, ಅವರು ಕೂಡ ರೇಸಲ್ಲಿದ್ದಾರೆ ಮುಖ್ಯಮಂತ್ರಿ. ಆದರೆ ನಾನು ಒಂದು ಸರಿ ಮುಖ್ಯಮಂತ್ರಿ ಪದವಿ ನೋಡೋಣ ಅನ್ನೋ ರೇಸಲ್ಲಿ ಅವರು, ಜಾರಕಿಹೊಳಿ ಅವರೆಲ್ಲರೂ ಇದ್ದಾರೆ. ಇಬ್ಬರು ಜಗಳ ಮೂರನೇ ಲಾಭ ಅಂತೇಳಿ. ಒಟ್ಟಾರೆ ಕರ್ನಾಟಕದ ರಾಜಕೀಯ ಪರಿಸ್ಥಿತಿ ಒಂಥರ ಕಲಸು ಮೇಲೋಗರಾಗೋದಂಗೆ ಆಗ್ಬಿಟ್ಟಿದೆ. ಯಾರು ಮುಖ್ಯಮಂತ್ರಿ, ಯಾರು ಅಧಿಕಾರ ನಡೆಸ್ತಾ ಇದ್ದಾರೆ, ಏನೂ ಅರ್ಥನೇ ಆಗ್ತಾ ಇಲ್ಲ. ಒಂಥರ ಗೊಂದಲ, ಇಡೀ ಕರ್ನಾಟಕದಲ್ಲಿ ಗೊಂದಲ. ಇದಕ್ಕೆ ಕಾರಣ ಕಾಂಗ್ರೆಸ್ಸಿನ ನಾಯಕತ್ವ, ವೀಕ್ ನಾಯಕತ್ವ. ರಾಹುಲ್ ಗಾಂಧಿ ವೀಕ್ ಲೀಡರ್. ಮೊನ್ನೆ ಬಿಹಾರ್ ಸೋತ ಮೇಲಂತೂ ಇನ್ನೂ ವೀಕ್ ಆಗ್ಬಿಟ್ಟಿದ್ದಾರೆ. ಸೊ ಇದರ ಉಪಯೋಗವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರು ಅವ್ರದ್ದೇ ಗೇಮನ್ನು ಆಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಅವ್ರದ್ದೇ ಗ್ಯಾಂಗನ್ನು ಮಾಡಿ ಅವರೊಂಥರ ಗೇಮ್ ಆಡ್ತಾ ಇದ್ದಾರೆ. ಈ ಗೇಮ್ಗಳ ಮಧ್ಯೆ, ಈ ಇಬ್ಬರು ಸಿದ್ದರಾಮಯ್ಯ ಡಿ.ಕೆ. ಗೇಮ್ಗಳ ಮಧ್ಯೆ ರಾಜ್ಯದ ಜನ ಪರಿತಪಿಸ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ನಮಗೇನು ಸಂಬಂಧ ಇಲ್ಲ, ಆದರೆ ರಾಜ್ಯದ ಜನರ ಹಿತ ಮುಖ್ಯ. ವಿರೋಧ ಪಕ್ಷವಾಗಿ ನಾವು ಕಾಂಗ್ರೆಸ್ ಪಾರ್ಟಿ ಇಮಿಡಿಯೇಟಾಗಿ ಡಿಸಿಷನ್ ತೊಗೊಬೇಕು, ಯಾರು ಮುಖ್ಯಮಂತ್ರಿ ರಾಜ್ಯಕ್ಕೆ ಅಂತ. ಯಾಕೆಂದರೆ 136 ಬೆಂಬಲ ಇದೆ MLAಗಳು, ಘೋಷಣೆ ಮಾಡಬೇಕು ಅವರು, ಧೈರ್ಯ ಮಾಡಿ ಯಾರು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ್ರೆ ಇದು ಕಂತಿ ಆಗುತ್ತೆ. ಇಲ್ಲ ಅಂದರೆ ದಿನನಿತ್ಯ ಇದೇ ಗೋಳೆ. ಕಳೆದ ಒಂದು ವರ್ಷದಿಂದನೂ ಕೂಡ ನೆಮ್ಮದಿ ಇಲ್ಲ. ಅಧಿಕಾರಿಗಳು ಮಜಾ ಹೊಡಿತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ, ಕಳ್ಳರ ಕಾಕರ ಬ್ಯಾಂಕ್ಗಳು ಲೂಟಿ ಹೊಡಿತಾವ್ರೆ. ಹಗಲು ದರೋಡೆ, ಒಂದು ರೀತಿ ಹಗಲು ದರೋಡೆ ನಡೆದರೂ ಕೂಡ ಕಳೆದ ಒಂದು ವರ್ಷದಲ್ಲಿ ಅಧಿಕಾರ ನಡೆಸುವಂಥ ಕಾಂಗ್ರೆಸ್ ಪಾರ್ಟಿ ಜನರ ಪಾಲಿಗೆ ಸತ್ತೋಗಿದೆ. ನಾ ಕಾಂಗ್ರೆಸ್ ಪಾರ್ಟಿಗೆ, ಹೈಕಮಾಂಡ್ಗೆ, ರಾಹುಲ್ ಗಾಂಧಿಗೆ ಡಿಮ್ಯಾಂಡ್ ಮಾಡ್ತೀನಿ, ನಿಮ್ಗೆ ಯೋಗ್ಯತೆ ಇದ್ದರೆ, ನಿಮ್ಗೆ ಮಾನ ಮರ್ಯಾದೆ ಇದ್ದರೆ ಏನಾರ ಒಂದು ಡಿಸೈಡ್ ಮಾಡಿ. ಇಲ್ಲ ಸಿದ್ದರಾಮಯ್ಯ ಕಂಟಿನ್ಯೂ ಅನ್ನಿ, ಇಲ್ಲ ಡಿ.ಕೆ. ಶಿವಕುಮಾರ್ಗೆ ಅಧಿಕಾರ ಕೊಡ್ತೀರಿ, ಎರಡರಾಗ ಒಂದು ತೀರ್ಮಾನ ಹೇಳ್ಬಿಡಿ. ಈ ಥರ ನಡ್ಕೊಂಡೋದ್ರೆ ರಾಜ್ಯದಲ್ಲಿ ಏನೂ ನಡೆಯಲ್ಲ. ರಾಜ್ಯದಲ್ಲಿ ಇವತ್ತು ಗುಂಡಿ ಬಿದ್ದ ರಸ್ತೆಗಳು ಇನ್ನಷ್ಟು ಗುಂಡಿಗಳು ಬೀಳ್ತವೆ, ಇನ್ನಷ್ಟು ದರೋಡೆಗಳು ನಡೆಯುತ್ತೆ. ಅದಕ್ಕೆ ಕೂಡಲೇ ಕಾಂಗ್ರೆಸ್ಸಿನ ನಾಯಕತ್ವ ತೀರ್ಮಾನ ಕೊಡಬೇಕು, ಇಮ್ಮಿಡಿಯೇಟಾಗಿ ತೀರ್ಮಾನ. ಇನ್ನೊಂದು 2 ದಿನದಲ್ಲಿ ತೀರ್ಮಾನ ಕೊಟ್ಟಿಲ್ಲ ಅಂದರೆ ರಾಜ್ಯದಲ್ಲಿ ಒಂದು ರೀತಿ ಪ್ರತಿಭಟನೆಗಳು, ಹೋರಾಟಗಳು ಶುರುವಾಗುವಂಥದ್ದು ಶತಸಿದ್ಧ.